ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇನ್ನೇನು ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಂದೇ ಬಿಡ್ತು. ಇದರ ಅಂಗವಾಗಿ ಶ್ರೀ ಅಖಿಲ ಹವ್ಯಕ ಮಹಾಸಭಾ ಬೆಂಗಳೂರಿಯವರು ತುಂಬ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಹವ್ಯಕ ಮಹಾಸಭಾದ ಮಹಿಳಾ ವೇದಿಕೆಯ ಸಂಚಾಲಕಿಯಾದಂತಹ ಶ್ರೀಮತಿ ಮಿತಿ ಭಟ್ ಕೆಕ್ಕಾರ್ ಇವರು ತುಂಬ ಚೆನ್ನಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಏನೇನು ಕಾರ್ಯಕ್ರಮಗಳಿತ್ತು, ಯಾವ್ಯಾವ ಕಾಂಪಿಟೇಷನ್ಗಳನ್ನು ಇಟ್ಟಿದ್ದಾರೆ ಅನ್ನೋದನ್ನೆಲ್ಲವನ್ನೂ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿದರೆ ನಿಮಗೆ ಯಾವ್ಯಾವ ಕಾರ್ಯಕ್ರಮ ಇದೆ, ಏನೇನಿದೆ ಅನ್ನೋದೆಲ್ಲ ಚೆನ್ನಾಗಿ ಗೊತ್ತಾಗುತ್ತೆ. ಬನ್ನಿ ಹೇಳ್ತೀನಿ.
ಈಗ ಹಾಯ್ ಮಾಡಿ, ಹಾಯ್ ಮಾಡಿ.
ಹಾಯ್ ಹಾಯ್, ಎಲ್ಲರೂ ಬಂದದ್ದು ಖುಷಿ ಆಯ್ತು.
ಹಾಂ,
ಇವತ್ತು ನಮ್ಮ ಮನೇಲಿ ಎಲ್ಲ ಅವ್ರವ್ರ ಅಡುಗೆ ಮಾಡ್ಕೊಂಡ್ಬಂದು ಊಟ ಮಾಡ್ಕೊತಾ ಇದ್ದು ಆರಾಮ್ಸೆ.
ಅವ್ರವ್ರ ಅಡುಗೆ ಎಲ್ಲ ಅಲ್ಲ ಮಾಡಿದ್ದು ಪ್ರಪಂಚಕ್ಕೆ. ನಂಗೆ ಮನೇಲಿ ಮಾಡಿ ಜಸ್ಟ್ ಒಂದೊಂದು ತಗೊಬಂದಿದ್ದು ಅಷ್ಟೇ. ಎಲ್ಲರೂ ಸೇರ್ಕೊಂಡು ಊಟ ಮಾಡೋದೇ ಖುಷಿ.
ಕೈ
ಶಾಂತಿ ಅಕ್ಕ ತಗೊಬಂದಿದ್ದು ಅಲ್ಲನೇ ಪೊಳಜ. ಹ್ಞೂ, ಸಾಂಬಾರು, ಅನ್ನ, ತಂಬಳಿ ಎಲ್ಲೋ ಇತ್ತು ಅಂದಿಲ್ಲ ತಂಬಳಿ.
ಅಲ್ಲಿ ನೋಡಿ, ಉಪ್ಪಿನಕಾಯಿ ಬಿಡಿ ತಂಬಿ.
ಹಾಂ, ತಂಬಳಿ ಎಲ್ಲ ತೋರಿಸುವನ. ಎಲ್ಲ ಖಾಲಿಯಾಗಿ ಗೊತ್ತು ಬೀಳ್ತಿ ಕಡೆಗೆ ಎಲ್ಲ ಹಾಕ್ಕೊಂಡಾಗ ಗೊತ್ತು ಪ್ಲೇಟಲ್ಲಿ. ಎಲ್ಲರೂ ಹಾಯ್ ಆದರೂ ಮಾಡಿ.
ಹಾಯ್.
ಒನ್ ಟೈಮ್ ಊಟ ಮಾಡಿದ್ದು.
ಹೌದಾ?
ಆರಾಮಿಲ್ಲ ಹೇಳ ಹೇಳ್ತಾ ಇದ್ದು ಅದು. ಹೌದು, ಹೊಟ್ಟೆ ಸರಿ ಇಲ್ಲ ಹೇಳ್ತು.
ನಿಂಗೆ ಇದು ಹಾಕ್ಲನೆ?
ಹಾಕು ಹಾಕು, ಅದು ಕಡ್ಡಿಲ್ಲ ಕೊಡಿಬಟ್ಟು.
ಹಲಸಿನ ಇಡ್ಲಿ ಹಾಕ್ಲಾ?
ಹೌದು, ನಂಗೂ ಮರ್ತೋಗಿತ್ತು ಹಾಕ ಹೇಳಲ್ಲ.
ನೋಡಿ, ಮರ್ತೋದ್ಮೇಲೆ ಹಾಕ್ಬಿಟ್ಟೆ.
ಹೌದು,
ಮೈತ್ರಿ ಎಂತೆಂತ ಮಾಡ್ಕೆ ಹೋಗ್ತದೆ, ಅಡುಗೆ ಮಾಡ್ಕೆ ಹೋಗ್ತದೆ.
ಮತ್ತೆ ಅಂಥದ್ದು ಇಲ್ಲರೆ ಸುಮ್ಮನೆ.
ಅಂಗಡಿ ಇರ್ತು ಕಾಣ್ತದ ಹತ್ರ ಎಲ್ಲದು.
ಇಲ್ಲಿ ನಮ್ಮ ಈ ಪ್ರಾಕ್ಟೀಸ್ ಟೈಮ್ ಮುಗಿದ ನಂತರ ನಾವು ವಿಡಿಯೋ ಎಡಿಟಿಂಗ್ ಕಾಂಪಿಟೇಷನ್ ಕೂಡ ಇತ್ತು ಅವತ್ತಿನ. ಅದಕ್ಕೋಸ್ಕರ ನಾವು ಮತ್ತೆ ವಿಡಿಯೋ ಎಡಿಟಿಂಗಿಗೆ ಬಂದ್ವಿ. ಇಲ್ಲೂ ಕೂಡ ತುಂಬ ಜನ ಸೇರಿದರು. ಇದು ನಾವು ಏನೇ ಕಾಂಪಿಟೇಷನ್ ಇದ್ದರೂ ಕೂಡ ನಾವು ಭಾಗವಹಿಸ್ತೀವಿ, ಯಾಕೆಂದರೆ ನಮಗೆ ಪಾರ್ಟಿಸಿಪೇಟ್ is important ಅನ್ನುವಂತಹ ಈ ಕಾರಣಕ್ಕೆ ನಾವು ಭಾಗವಹಿಸ್ತೀವಿ. ಸೋಲು ಗೆಲುವು ನಮಗೆ ಮುಖ್ಯವಲ್ಲ, ಯಾರೇ ಗೆದ್ರೂ ಕೂಡ ನಮ್ಮ ಫ್ರೆಂಡ್ಸೇ ಅಲ್ವಾ, ಯಾರು ಗೆದ್ರೂ ಖುಷಿ ಅಂತ ಅಂದ್ಕೊಂಡು ಆ ಭಾವನೆಯಲ್ಲಿ ನಾವು ಎಲ್ಲ ಕಾಂಪಿಟೇಷನ್ಸ್ಗೂ ನಾವು ಭಾಗವಹಿಸ್ತೀವಿ. ಇಲ್ಲಿ ಕಾಂಪಿಟೇಷನ್ ಆದ ನಂತರ ಮಿತಿ ಅಕ್ಕ ನಮಗೆಲ್ಲ ತಿಂಡಿಯನ್ನು ಕೂಡ ಇಟ್ಟಿದ್ದರು. ಉಪ್ಪಿಟ್ಟು, chutney, chips, biscuits, tea, coffee ಎಲ್ಲ ಇತ್ತು. ಯಾಕೆಂದರೆ ಸ್ವಲ್ಪ ಲೇಟ್ ಕೂಡ ಆಗಿತ್ತು, ಅದಕ್ಕೋಸ್ಕರ ತಿಂಡಿಯನ್ನು ಕೂಡ ರೆಡಿ ಮಾಡಿದರು ಮಿತಿ ಅಕ್ಕ. ಇವನ್ನೆಲ್ಲವನ್ನು ನಾವು ತಿಂದ್ಕೊಂಡು ನಂತರ ಮನೆಗೆ ಬಂದ್ವಿ. ಹಾಗೆ ಮಾರನೇ ದಿವಸ ನಾವು ಯಾರ ಮನೆಯಲ್ಲಿ ನಾವು ಪ್ರಾಕ್ಟೀಸ್ ಮಾಡಿದ್ವಿ, ಯಾವ ರೀತಿಯಲ್ಲಿ ಮಾಡಿದ್ವಿ ಅನ್ನೋದನ್ನು ಕೂಡ ಹೇಳ್ತೀನಿ ನೋಡಿ. ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ಇದನ್ನೆಲ್ಲವನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ಇನ್ನು ಮುಂದೆ ಮಹಿಳಾ ದಿನಾಚರಣೆ ಕಾರ್ಯಕ್ರಮಗಳನ್ನು ಕೂಡ ನೀವು ನನ್ನ ವಿಡಿಯೋ ಚಾನಲ್ನಲ್ಲಿ ನೋಡ್ಬೋದು. ಖಂಡಿತ ನನ್ನ ಚಾನಲ್ ಜೊತೆ ಕನೆಕ್ಟ್ ಹಾಕ್ಕೊಂಡಿರಿ.
ಎಲ್ಲರೂ ತಿಂಡಿ ತಿನ್ನೋದ್ರಲ್ಲಿ ಬ್ಯುಸಿ ಇದ್ರೆ ಝಾನ್ಸಿ ಅಕ್ಕ ಒಂದೇ ಎಡಿಟ್ ಮಾಡೋದ್ರಲ್ಲಿ ಬ್ಯುಸಿ.
ಇವಾಗ ಮಾರನೇ ದಿವಸ ನಾವು ಯಾರ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ನನಗೆ ಇವಾಗ ಅಡುಗೆ ಎಲ್ಲ ಆಯಿತು ಬೆಳಿಗ್ಗೆ. ನಾನು ಇವಾಗ ಎಲ್ಲವನ್ನು ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಹಾಗಲಕಾಯಿ ಸಾಂಬಾರು ಮಾಡಿದ್ದೀನಿ, ಹಾಗೆ ಒಂದು ಚಟ್ನಿಯನ್ನು ಕೂಡ ಮಾಡಿದ್ದೀನಿ. ಮತ್ತು ಫ್ರೆಂಡ್ಸ್ ಎಲ್ಲರೂ ನಾನು ಊರಿಂದ ಹಲಸಿನಕಾಯಿ ತೊಗೊಬಂದಿದ್ದಲ್ವ, ಹಲಸಿನ ಗುಜ್ಜೆ, ಅದರ ಸಾಂಬಾರು ಅಥವಾ ಪಲ್ಯ ಮಾಡ್ಕೊಂಡು ಬಾ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಇವತ್ತು ಹಲಸಿನಕಾಯಿ ಸಾಂಬಾರು ಕೂಡ ಮಾಡಿದೆ. ನೋಡಿ, ಇವೆರಡು ನಾನು ತೊಗೊಂಡೋಗ್ಲಿಕ್ಕೆ ಅಂತ ಇಟ್ಕೊಂಡೆ. ಹಾಗೆ ಇಲ್ಲಿ ಹಲಸಿನಕಾಯಿಯ ಸಾಂಬಾರು ಮಾಡಿದ್ದೀನಿ ಗುಜ್ಜೆದು. ಹಾಗೆ ಹಲಸಿನ ಹಣ್ಣಿನ ಇಡ್ಲಿ ಕೂಡ, ಅಂದರೆ ಹಲಸಿನ ಹಣ್ಣಿನ ಕಡುಬು, ಅದು ಕೂಡ ಇಷ್ಟ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಮತ್ತೆ ಇವತ್ತು ಕೂಡ ಮಾಡಿದೆ. ಹಾಗೆ ನನಗಿನ್ನೂ ಬೆಳಗ್ಗೆನ ತಿಂಡಿ ಆಗಿಲ್ಲ. ಇವಾಗ ನೋಡಿ ನಾನು ಈ ತೆಳ್ಳೆವು ಅಂತ ಹೇಳ್ತೀವಿ ನಾವು, ಮಗೆಕಾಯಿಯ ದೋಸೆ, ಅಂದರೆ ಸ ಮಂಗಳೂರು ಸೌತೆಕಾಯಿ ಇರುತ್ತೆ ಅಲ್ವಾ, ಅದರಿಂದ ಮಾಡುವಂತಹ ದೋಸೆಯನ್ನು ಕೂಡ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನಿಲ್ಲಿ ಶೇಂಗಾ, ಮಖಾನ ಈ ಥರ ಮತ್ತು ಎಳ್ಳು ಎಲ್ಲವನ್ನು ಸೇರಿಸಿ ನಾನು ಈ ಥರ ಉಂಡೆಯನ್ನು ಕೂಡ ಮಾಡಿದ್ದೆ. ಚಿಕ್ಕಿಯ ಥರ ಮಾಡಿದ್ದೀನಿ ಬೆಲ್ಲವನ್ನು ಹಾಕಿ. ಅದನ್ನು ಕೂಡ ನಾನಿಲ್ಲಿ ಉಂಡೆ ಮಾಡ್ತಾ ಇದ್ದೀನಿ. ಎಲ್ಲ ಒಂದೊಂದೇ ಸಲ ಮಾಡಿ ಮಾಡ್ತಾ ಇರೋದಕ್ಕೆ ಫುಲ್ ಕೆಲಸ ಆಯಿತು. ಎಲ್ಲವನ್ನು ಮಾಡ್ತಾ ಇದ್ದೀನಿ ಒಟ್ಟೊಟ್ಟಿಗೆ. ಇದನ್ನು ಕೂಡ ಸ್ವಲ್ಪ ತೊಗೊಂಡು ಹೋಗೋಣ ಅಂತ ಅದನ್ನು ಕೂಡ ಮಾಡ್ತಾ ಇದ್ದೀನಿ.
ಹೇಳೆ ಉಷನ್ ಮನೇಲಿ ದೇವತೆಲ್ಲ
ಎಂತ ಎಂತೆಂತ ಮಾಡಿದೆ ಅಂದ್ರೆ ಇಲ್ಲಿಂದ ಕೋಸಂಬರಿ, ಉದ್ದಿನ ಬೇಳೆ ಮತ್ತೆ ಸೌತೆಕಾಯಿ ಕೋಸಂಬರಿ. ಆ ಇದು ಒಂದು ಸರ್ಪ್ರೈಸ್, ನಿಂಗೆ ಊಟ ಮಾಡ್ತಾ ಯಾವ್ದ್ರದ್ದೊಳಿ ನಿಂಗಳೇ ಹೇಳಿ.
ಎಂತ್ರದ್ದು ಹೇಳವ.
ಅದು ಮೊಸರು ಬಜ್ಜಿ, ಇದು ಕಾಯಿ ಸಾಸಿವೆ ಚಿತ್ರಾನ್ನ, ಇದು ತಂಬಳಿ, ದೊಡ್ಡ ಪತ್ರೆ ತಂಬಳಿ, ಇದು ಬೀಟ್ರೋಟ್ ಪಲ್ಯ, ಇದೊಂಚೂರು ವೈಟ್ ರೈಸು, ಇದೊಂಚೂರು ಪಾಯಸ.
ಓಕೆ, ತಂಬಳಿ ಪಾಯಸ ಮಾಡಿದ್ದು.
ಇದಕ್ಕೆಂತ ಹೇಳ್ತಾ ಬಂದಿದ್ದೆ ನಾವೆಲ್ಲ ಸಣ್ಣ ಸಣ್ಣ ರಿಪ್ಪಗ ಕಪ್ಪೆ
ಸಾಬುದಾಣ
ಗುಳ್ಳೆ ಗುಳ್ಳೆ ಪಾಯಸ, ನಂಗೆ ಗುಳ್ಳೆ ಗುಳ್ಳೆ ಪಾಯಸ
ಕಣ್ಣು ಕಪ್ಪೆ ಕಣ್ಣು ಅಂತ.
ಗುಳ್ಳ ಪಾಯಸ ಇಷ್ಟ ನಂಗೆ.
ಆಯ್ತಿದೆ.
ಇದು ಮೂಲಂಗಿ ಸಾಂಬಾರು.
ಗುಳ್ಳೆ ಪಾಯಸ
ನಮ್ಮಲ್ಲೂ
ಇದು ನಮ್ಮ ಕಡೆ ಅನ್ನ, ಮಂಗಳೂರು
ಕುಸುಕ್ಲು ಕುಚ್ಚಲಕ್ಕಿ
ಮಂಗಳೂರ
ಕೊಚ್ಚಿಲಕ್ಕಿ.
ಕುಚ್ಚಲಕ್ಕಿ. ಇದು ಬಾಳೆಹಣ್ಣು,
ಇದು ಬಾಳೆಹಣ್ಣು.
ಅಶ್ವಿನಿ ತಗೊಂಬಂದಿದ್ದು.
ಅದ ಅರ್ಚ
ಪಲಾವು.
ಅಡುಗೆ ಸ್ಪೆಷಲಿಸ್ಟು ಉಷಾ ಮೊದಲೇ ಅಡುಗೆ ಸ್ಪೆಷಲಿಸ್ಟು.
ಇದೆಂತ ಬಂತು
ಅರ್ಚನ ಪಲಾವ್ ತಗೊಂಡ್ ಬಂದ್ ನೋಡು.
ಇದಿತ್ತಲ್ಲ ನನ್ನ favourite. Thank you so much Maitri.
favourite ಹಲಸಿನ ಇಡ್ಲಿ.
ಅದಕ್ಕಾಗಿ ಮತ್ತೆ ಮಾಡ್ಕೊಂಡು ಬಂದೆ.
ಅಯ್ಯೋ, ಇದು ಅಷ್ಟೇ.
ಇದೆಂತದೆ? ಇದೆಂತ ಇದು?
ಡಬ್ಬ ತೆಗೆದು ಬರ್ತೀನಿ.
ಇನ್ನೊಂದು ಸಾಂಬಾರು ಕಾಣ್ತಾನೆ ಅದ
ಸಾಂಬಾರು ಅದು
ಎಂತ ಸಾಂಬಾರು?
ಬ್ಯಾಗ್ ಆ ಕಡೆ.
ಅದು ಹೇಳವು ನೀನು ಯಂತ್ರ ಸಾಂಬಾರು ಹೇಳಿಯಾ?
ಹೌದಾ? ಬಸಳೆ ಸೊಪ್ಪಿದ್ದ
ನಾನೇ ಹೇಳ್ತೆ, ಹಾಗಲಕಾಯಿ ಸಾಂಬಾರು,
ಅಲ್ಲ, ಸೊಪ್ಪಿನಲ್ಲ
ಬರು ಮತ್ತೆ
ಇದು ಹಲಸಿನ
ಗುಜ್ಜೆ ಸಾಂಬಾರು,
ಹಲಸಿನಕಾಯಿ ಹುಳಿ,
ಹಲಸಿನ ಗುಜ್ಜೆ ಅದು.
ಇದು ಇದು ಇತ್ತಲೆ ನನ್ನ favourite.
ಗುಜ್ಜೆ
Thank
ಗುಜ್ಜೆ ಸಾಂಬಾರ್,
ಸಾಂಬಾರು.
you thank you so much.
Ashwini ಹೇಳಿತ್ತು ಶಾಂತಿರೇಖ ಶಾಂತಿರೇಖಕ್ಕೆ ಒಂದು ಕೋಸಂಬರಿ ತಗೊಂಡ್ ಬಂದಿತ್ತು.
ಓಯ್, ಇನ್ನೊಂದು ಕೋಸಂಬರಿ ಇದ್ದ,
ಕೋಸಂಬರಿ ಒಂದು.
ಇನ್ನೊಂದು ಕೋಸಂಬರಿ ಇದ್ದ, ಕಾಳಿನ ಕೋಸಂಬರಿ, ಇನ್ನೂ ಒಂದು ಕೋಸಂಬರಿ.
ಆ ಬ್ಯಾಗ್ ಆ ಕಡೆ ಇಡ, ಆ ಬ್ಯಾಗ್ ಆ ಕಡೆ ಇಡ.
ಉಂಡರ ಬ್ಯಾಗ್. ಹಾ
ಇದೆ ಇದು my favourite ಹಲಸಿನಕಾಯಿ ಹುಳಿ.
ಏ ತಡಿ, ಇದ್ರಲ್ಲಿ ಇದ್ರಲ್ಲಿ ತಗೊಂಡ್ ಬಂದಿದ್ದೆ.
ಎಂತ ಇದು?
ಆಮೇಲೆ ಆಮೇಲೆಲ್ಲ ತಿನ್ಬಲ್ಲ ಶೇಂಗಾ ಚಿಕ್ಕಿ
ಚಿಕ್ಕಿ.
ಓ,
ಓ ಸಾಕ ಇಷ್ಟು.
ಕಡಿ ತಿನ್ನಲ್ಲ.
Super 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 super.
ಎಷ್ಟು ಜನ ಇದ್ದ ನಾವು? ಎರಡು, ನಾಲ್ಕು.
ಇಷ್ಟೆಲ್ಲ ತಿನ್ಕೊಂಡು ನಂಗೆ ಎಂತ ಮಾಡ್ತಿ ಹೇಳೋದಾರು ಗೊತ್ತಿದೆ ನಿಮಗೆ.
ಡ್ಯಾನ್ಸ್
ಇಷ್ಟ ಇಷ್ಟೆಲ್ಲ ತಿನ್ಕೊಂಡು ಮನ್ಕೊಳ್ಳೋದೇ
Dance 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 dance.
ತಿನ್ಕಂಡ್ ಮಲ್ಕೊಳ್ಳೋದೇ.
ಎಂತದೂ ಆಗ್ತಿಲ್ಲ. ಇಷ್ಟೆಲ್ಲ ತಿನ್ಕೊಂಡು
ಬಾಯಿ ಸಿಹಿ ಮಾಡಿ ಧಾರವಾಡ ಪೇಡ ಇತ್ತು.
ಹಾ, ಇನ್ನೊಂದು ಇನ್ನೊಂದು ಇತ್ತು ಇಲ್ಲಿ ನೋಡಿ. ಮತ್ತೆ ಧಾರವಾಡ ಪೇಡ.
ಫುಲ್ ತಿಂಬದೇನೆ
ಅದು ಇವತ್ತು ತಿನ್ನೋದೇಯ, ತಿನ್ಕೊಂಡು ಎಂತ ಮಾಡ್ತಾ ಗೊತ್ತಿಲ್ಲ.
ಫಸ್ಟ್ ಇಂಪಾರ್ಟೆಂಟ್ ಮೊಸರು ಕೋಸಂಬರಿ.
ನೀರು ನೀರು ಅದು ಕಡಿತಿ ಮೊನ್ನೆ ಚೆಕ್ ಇದನ್ನ ಶೇಂಗಾ ಚಿಕ್ಕಿ
ಮೊಸರಿಗೆ ಒಂದು
ಕಡೆಗೆ ಇದೆ ಲೋಟ.
ಉಪ್ಪಿನಕಾಯಿ ಇಲ್ಲಿದ್ದು.
ಇಲ್ಲಿ, ಇಲ್ಲಿ, ಇಲ್ಲಿ. ಮೈತ್ರಿ ಇಲ್ಲಿ.
ಆ, ಇದಕ್ಕೊಂದು ಸ್ಪೂನ್.
ನೀರು ಅದೇ ಅದಕ್ಕೆ ಕೇಳಿದೆ.
ಜಗ್ಗು ಕೆಳಗಡೆ ಇಟ್ಕೊಂಡು ದೊಡ್ಡ ದೊಡ್ಡ ಲೋಟ ಅಂತ.
ಬೇಡ ಬೇಡ, ಲೋಟ ಅದೆಲ್ಲ.
ಸಾಕೆ, ಇಷ್ಟೇ ಸಾಕು, ಜಾಸ್ತಿ ಬೇಡ ಲೋಟ.
ಆರು ಲೋಟ ಅಲ್ಲ, ಆತಲ್ಲ ಇಲ್ಲಿ ಇಟ್ಟೆ.
ಇಲ್ಲಿದ್ದಲೆ.
ಇಲ್ಲ, ಒಂದು ಕೊಡು. ಪ್ಲೇಟಿಗೆ ಹಾಕವಾ?
ಇದು ಮಾಡು.
ಹಂಗೆ ಮಾಡು, ಅಂದ್ರೆ ಎಲ್ಲ ಮಿಕ್ಸ್ ಆ ಕಡೆ ಇದ್ದು ಇನ್ನೊಂದ್ಸಲಿ ಬೇಕಾದ್ರೆ ಮಾಡು. ಹಲೋ ಫ್ರೆಂಡ್ಸ್, ಇವತ್ತು ನಾವು ಉಷಾ ಅವ್ರ ಮನೆಯಲ್ಲಿ
ಇದು
ಭೂರಿ ಭೋಜನ.
ಪ್ರಾಕ್ಟೀಸ್ಗೆ ಅಂತ ಸೇರ್ಕೊಂಡಿದ್ದೇವೆ. ಎಷ್ಟೊಂದು ಐಟಮ್ಸ್ ಬಂದಿದೆ ನೋಡಿ. ಎಲ್ಲರೂ ಒಬ್ಬೊಬ್ಬರ ಮನೆಯಿಂದ ಒಂದೊಂದು ಐಟಮ್.
ಇಲ್ಲಿ ನೋಡು.
ಅದರಲ್ಲಿ ಮೈತ್ರಿ ಮನೆ ಸ್ಪೆಷಲ್ ಹಲಸಿನ ಹಣ್ಣಿನ ಇಡ್ಲಿ.
ಹಲಸಿನ ಹಣ್ಣಿನ ಹುಳಿ, ಹಲಸಿನಕಾಯಿ ಹುಳಿ.
ನ್ಯೂಟ್ರಿಷಿಯನ್ ಫುಡ್.
ಸಾರಿ.
ನ್ಯೂಟ್ರಿಷಿಯನ್ ಎಲ್ಲ.
ಈಗ ಡ್ಯಾನ್ಸ್ ಮಾಡಿ ಮಾಡಿ ಫುಲ್ ಹೊಟ್ಟೆ ಎಲ್ಲ ಖಾಲಿ ಆಗಿದೆ.
ಸುಸ್ತಾಗಿದೆ.
ಸೊ
ಈಗ ಎಲ್ಲ ತಿನ್ಕೊಂಡು
ಹೊಟ್ಟೆ ತುಂಬಾ ಬ್ಯಾಟಿಂಗ್.
ರೆಡಿ ಆಗಿದ್ದಾರೆ.
ಬ್ಯಾಟಿಂಗ್ ಬ್ಯಾಟಿಂಗ್ ಮಾಡ್ತೀವಿ ನಾವು.
ಹೊಟ್ಟೆ ತುಂಬಾ ಬ್ಯಾಟಿಂಗ್.
ಎಕ್ಸ್ಪರ್ಟ್ ಆಗಿದ್ದೀವಿ ಬ್ಯಾಟಿಂಗ್ ಅಲ್ಲಿ.
ಉಷಾ ಮೊದ್ಲೇ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾಳೆ.
ಅಯ್ಯೋ, ಅಯ್ಯೋ,
ಅಡುಗೆನಲ್ಲಿ ಎಕ್ಸ್ಪರ್ಟ್.
ಏನ್ ಎಕ್ಸ್ಪರ್ಟ ಗೊತ್ತಿಲ್ಲಪ್ಪ ನಂಗೆ. ಇದು ಒಂದು ಮೊಸರು ಬಜ್ಜಿ ಏನು ಯಾವ್ದ್ರದ್ದು ನೋಡ, ಟೇಸ್ಟ್ ಮಾಡಿ ಹೇಳಿ ನಿಂಗಳ.
ಓಕೆ.
ಹಾಕ್ಲಾ? ಹಾ, ನಾ ಬಿಡು, ಫಸ್ಟ್ ಉದ್ದ ತಿನ್ಕೊಂಬಿಡ ನೀನೆ.
ಹೌದಾ?
ಜಾಗ ಇಲ್ಲ ನೋಡಿದ್ರೆ.
ಅದೇ.
ಅದು ಉಪ್ಪಿನಕಾಯಿ ಒಂದ್ ಚೂರು ಚೂರು ಒಂದು ಬೇಕು.
ಮೊಸರು ಬಜ್ಜಿ ಪಲಾವ್ಗೆ ಸೂಟ್ ಆಗ್ತು ನೋಡಿ.
ಹಾ.
ಹೆಂಗಾಯ್ತು ಮೊಸರು ಬಜ್ಜಿ?
ಬಾಳೆಕಾಯ್ದ ಬಾಳೆಕಾಯಿ.
ಒಂಚೂರು ಕೊಡು.
ಮೊಸರು ಬಜ್ಜಿನ?
ಅಲ್ಲ, ಬಾಳೆ ದಿಂಡ.
ಅಷ್ಟು ಸೂಪರ್ ಆಗಿದ್ದು.
ಎಲ್ಲ ಫೋಟೋ ಹಾಕ್ರೆ ಗ್ರೂಪಿಗೆ.
ಮುಲ್ಲಂಗಿ ಮೊಸರು ಬಜ್ಜಿ ಸೂಪರ್.
Thank you.
ಎಲ್ಲದೂ ಸೂಪರ್.
ಹೇಳಿ ಹೇಳಿ.
ಪಲಾವ್ ಸೂಪರ್, ಮೊಸರು ಬಜ್ಜಿ, ಕಡೆಗೆ ಹಲಸಿನ ಇಡ್ಲಿ.
ಮೆಂತೆ ಇದು ಇದು ಮೂಲಂಗಿ ಮೊಸರು ಬಜ್ಜಿ ಚೆನ್ನಾಗಿದೆ.
ಇನ್ನೂ ಒಂದ್ಸಲ ಟೇಸ್ಟ್ ಮಾಡೋದಿದ್ದು, ಟೇಸ್ಟ್ ಮಾಡಾದ್ಮೇಲೆ ಯಾವ್ಯಾವ ಹೆಂಗಾಗಿದ್ದು ಹೇಳು.
ಕಡೆಗೆ ಹೇಳ್ತೀಯ ತಿನ್ಕೊಂಡು.
ಓಕೆ, ಎಲ್ಲ ಸರಿ ಬ್ಯಾಟಿಂಗ್ ಮಾಡುವ.
ಇವಾಗ ನಾವು ಊಟ ಎಲ್ಲ ಮುಗಿಸ್ಕೊಂಡು ಸುಸ್ತಾಗಿ ಕೂತಿದ್ದೀವಿ. ಇವಾಗ ಸ್ವಲ್ಪ ಹೊತ್ತು ಹೀಗೆ ಮಾತಾಡಿಕೊಂಡು ಮತ್ತೆ ನಂತರ ಪ್ರಾಕ್ಟೀಸ್ ಮಾಡಿಕೊಂಡು ಮತ್ತೆ ವಾಪಸ್ ಹೊರಡಬೇಕು. ಹೀಗೆ ಎಲ್ಲ ಮಾತಾಡ್ತಾ ಇರೋ ಹೊತ್ತಿಗೆ ಬರೀ ಡ್ಯಾನ್ಸ್ ಮಾಡೋದೇ ಆಯಿತು, ರೀಲ್ಸ್ ಆದರೂ ಮಾಡೋಣ ಒಂದು ಅಂತ ಹೇಳ್ತಾ ಇದ್ರಲ್ಲ ಫ್ರೆಂಡ್ಸ್ ಎಲ್ಲ, ಅದಕ್ಕೋಸ್ಕರ ರೀಲ್ಸ್ ಕೂಡ ಒಂದು ಮಾಡಿದ್ವಿ. ಯಾವ ಹಾಡು ಅಂತ ನೀವು ಹೇಳಬೇಕು, ಯಾಕೆಂದರೆ ನಾನಿಲ್ಲಿ ಸೌಂಡನ್ನು ಮ್ಯೂಟ್ ಮಾಡಿದ್ದೀನಿ, ಕಾಪಿರೈಟ್ ಬರುತ್ತೆ ಅಂತ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಈ ರೀಲ್ಸ್ ಮಾಡ್ತಾ ಇರೋದು ಯಾವ ಹಾಡು ಅಂತ ನಿಮಗೇನಾದರೂ ಗೊತ್ತಾಯಿತು ಅಂದರೆ ಖಂಡಿತ ನೀವು ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ಯಾವ ಹಾಡಿಗೆ ನಾವು ಮಾಡ್ತಾ ಇದ್ದೀವಿ ಅಂತ.
ಹಾಗೆಯೇ ನಾಳೆಯಿಂದ ನಾನು ಹೊಸ ಹೊಸ ವಿಡಿಯೋಗಳನ್ನು ಕೂಡ ಹಾಕ್ತೀನಿ. ಮಹಿಳಾ ದಿನಾಚರಣೆ ವಿಡಿಯೋಗಳನ್ನು ಕೂಡ ನೀವು ನನ್ನ ಚಾನಲ್ನಲ್ಲಿ ನೋಡ್ಬೋದು ಅಂತ ನಾನು ಹೇಳಿದೆ ಅಲ್ವಾ ಫ್ರೆಂಡ್ಸ್, ಯಾವ ರೀತಿಯ ಕಾಂಪಿಟೇಷನ್ಸ್ಗಳಿರುತ್ತೆ ಏನು ಅಂತಲ್ಲ. ಭಗವದ್ಗೀತೆಯ ಕಾಂಪಿಟೇಷನ್ಗೂ ಕೂಡ ನಾವು ಫೈನಲ್ಸ್ಗೆ ಸೆಲೆಕ್ಟ್ ಆಗಿದ್ದೀವಿ, ಅದಕ್ಕೆ ಕೂಡ ನಾವು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಅಂತ್ಯಾಕ್ಷರಿ ಕೂಡ ನಾಳೆ ಇದೆ, ಅದನ್ನು ಕೂಡ ನಾಳೆ ನಾನು ಆ ವಿಡಿಯೋಗಳನ್ನು ಹಾಕ್ತೀನಿ. ಹೊಸ ವಿಡಿಯೋ ಜೊತೆ ಸಿಗ್ತೀನಿ.